ಡಿಸೆಂಬರ್ ಐದರಂದು ಸ್ವಾಭಿಮಾನಿ ಸಮಾವೇಶ ಹಿನ್ನೆಲೆ ಮಂಡ್ಯದಲ್ಲೇ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ ಪೂರ್ವಭಾವಿ ಸಭೆ ಮಂಡ್ಯ ನಗರದ ಕನಕಭವನದಲ್ಲಿ ನಡೆದ ಸಭೆ ಸಿಎಂ ಸಿದ್ದರಾಮಯ್ಯರ ಪರ ನಿಂತ ಶೋಷಿತ ಸಮುದಾಯಗಳು ಸಿದ್ದರಾಮಯ್ಯರ ಕೈಬಲಪಡಿಸುವ ನಿಟ್ಟಿನಲ್ಲಿ ಹಲವು ವಿಚಾರಗಳ ಚರ್ಚೆ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ ಸಭೆಯಲ್ಲಿ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ನಾಗರಾಜು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್ ಸುರೇಶ್ ಕಂಟಿ ದೊಡ್ಡಯ್ಯ ಸೇರಿ ವಿವಿಧ ಸಮುದಾಯಗಳ ಮುಖಂಡರು ಭಾಗಿ ನಮ್ಮ ಪಕ್ಷ ಮತ್ತಷ್ಟು ಸದೃಢವಾಗಬೇಕು ಸಿಎಂ ವಿರುದ್ಧದ ಕಳಂಕ ತೆಗೆಯುವ ನಿಟ್ಟಿನಲ್ಲಿ ಸಮಾವೇಶ ಮಂಡ್ಯ ಜಿಲ್ಲೆಯಿಂದ ಸುಮಾರು ಐವತ್ತು ಸಾವಿರ ಜನ ತೆರಳಲು ನಿರ್ಧಾರ ಸಿಎಂ ಸಿದ್ದರಾಮಯ್ಯರ ಪರ ಶೋಷಿತ ವರ್ಗಗಳಿದ್ದಾವೆ ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೋನಿಯಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಸೇರಿ ಹಲವರು ಭಾಗಿಯಾಗಲಿದ್ದಾರೆ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ತಿಳಿಸಿದರು ಮುಖ್ಯಮಂತ್ರಿ ペリアチームのくばんがあったときに、あたりの回答は。

ಇವರು ಜಾತ್ಯ ಆಕೀತಿಲ್ಲ ಬದಲಾವಣೆಯನ್ನು ಪಡ್ಕೊಬೇಕು ಇಲ್ಲ ಅಂತಂದ್ರೆ ಆ ಪಕ್ಷ ಆಗಿ ಆ ಒಂದು ಪಕ್ಷಕ್ಕೆ ಅವರ ಸಿದ್ಧಾಂತಗಳನ್ನ ನಾವು ಒಪ್ಕೊಂಡು ಆ ಬಿಜೆಪಿ ಪಕ್ಷ ಸೇರ್ಕೊಂಡಿದ್ದೀವಿ ಕೆಲಸ ದಳ ಅಂತ ಹೇಳ್ಬಿಟ್ಟರೆ ನಾವು ನಂಬಿಯಾಗಿರುವ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಮುಂದಾಳತ್ವದಲ್ಲಿ ಐದನೇ ತಾರೀಕು ಸ್ವಾಭಿಮಾನಿ ಸಮಾವೇಶ ರಾಜ್ಯದ ಶೋಷಿತ ವರ್ಗದ ಸಮಾವೇಶ ನಡೀತಾ ಇದೆ ಅದಕ್ಕೆ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಜನರನ್ನು ಸೇರಿಸ್ತಕ್ಕಂಥದ್ದು ಹೆಚ್ಚಿನ ಜನರನ್ನು ಕರ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ನಾವೆಲ್ಲ ತಯಾರಿ ನಡೆಸಿದ್ದೇವೆ ಆ ದಿಕ್ಕಿನಲ್ಲಿ ಎಲ್ಲ ಕಡೆಯಿಂದ ಸಭೆಗಳನ್ನ ಮಾಡ್ತಾ ಇದ್ದೇವೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಬಂದು ಒಂದು ಸಭೆಗಳನ್ನ ಮಾಡಿ ಎಲ್ಲವನ್ನು ಮಾಡಿ ಹೋಗಿದ್ದಾರೆ ಆದರೂ ಆ ಸ್ಪಷ್ಟ ಸೂಚನೆ ಮೇರೆಗೆ ಏನು ನಾನೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಆ ಸಭೆಯನ್ನು ಯಶಸ್ವಿಗೊಳಿಸಿಕೊಳ್ಳಲೇಬೇಕು ಮಂಡ್ಯ ಜಿಲ್ಲೆಯಿಂದ ಕನಿಷ್ಠ ಐವತ್ತು ಸಾವಿರ ಜನ ಬರಲೇಬೇಕು ಅನ್ನುವಂಥ ಸ್ಪಷ್ಟವಾದಂಥ ಸೂಚನೆಗಳು ಕೊಟ್ಟಿದ್ದಾರೆ ಅದಕ್ಕೆ ಎಲ್ಲ ತರೆಯನ್ನೇ ಮೊದಲೇ ಮಾಡಿದ್ದೀವಿ ಅವ್ರಿಗೆ ಮಾತು ಕೊಟ್ಟಿದ್ದೀವಿ ಐವತ್ತು ಸಾವಿರ ಮಿನಿಮಮ್ ಐವತ್ತು ಸಾವಿರ ಜನ ಕನ್ ಕರ್ಕೊಂಡು ಮುಂದೆ ಬರ್ತೇವೆ ಅನ್ನುವಂಥ ಹೇಳಿ ಅದಕ್ಕೋಸ್ಕರ ಈ ಸಭೆ ಟೀಕೆ ಸಹಜ ಟೀಕೆ ಇಲ್ಲ ಅಂದ್ರೆ ಯಾವುದನ್ನು ಎಲ್ಲನೂ ನಾವು ಸ್ವಾಗತ ಮಾಡ್ತೀವ್ರ ಟೀಕೆಯನ್ನು ಸ್ವಾಗತ ಮಾಡ್ತೀವಿ ಪಕ್ಷದ ವತಿಯಿಂದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ನಡೆದ ದೆಹಲಿಯಲ್ಲಿ ನಡೆದಕ್ಕಂಥ ಸಭೆಯಲ್ಲಿ ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿಯವರು ಅವರೆಲ್ಲರೂ ಕೂತು ಚರ್ಚೆ ಮಾಡಿ ಸಭೆಯನ್ನು ಮಾಡಲೇಬೇಕು ನಾವು ಭಾಗವಹಿಸ್ತೀವಿ ಅಂತ ಹೇಳಿದರೆ ಆ ಸಭೆಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಭಾಗವಹಿಸಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಗವಹಿಸಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು ಇರ್ತಾರೆ ರಾಜ್ಯದ ಉಸ್ತುವಾರಿ ಕಾರ್ಯದರ್ಶಿಗಳನ್ನು ಸುರ್ಜೇವಾಲಾ ಸಾಹೇಬರು ಇರ್ತಾರೆ ಎಲ್ಲ ಇರ್ತಾರೆ ನಮ್ಮ ಪಕ್ಷದ ಅಸ್ತಿತ್ವ ಏನು ದಿನನಿತ್ಯ ನಮ್ಮ ಪಕ್ಷದ ಮೇಲೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳ ಮೇಲೆ ನಡೀತಕ್ಕಂಥ ಒಂದು ಸುಳ್ಳು ಆಪಾದನೆಗಳ ವಿರುದ್ಧ ನಮ್ಮ ಧ್ವನಿಯನ್ನು ನಮ್ಮ ದನಿ ಏನಿದೆ ಆ ದನಿಯನ್ನು ಧ್ವನಿಯಾಗಿ ಅವತ್ತು ತೋರಿಸ್ತಾರೆ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರ ಹಾಸನದಲ್ಲಿ ಪ್ರದೇಶ ಕಾಂಗ್ರೆಸ್ ಮತ್ತು ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಈ ಸ್ವಾಭಿಮಾನಿ ಸಮಾವೇಶದಲ್ಲಿ ಮಂಡ್ಯ ಜಿಲ್ಲೆಯಿಂದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಮ್ಮ ಸೋಸ್ಥ ಸಮುದಾಯದ ಜನರು ಭಾಗವಹಿಸಲು ನಾವು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಶಾಸಕರುಗಳು ಇದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಆದ್ದರಿಂದ ಮತ್ತೊಮ್ಮೆ ನಿಮ್ಮ ಮುಖಾಂತರ ನನ್ನ ಸಮಸ್ತ ಸೋಸ್ಥ ಸಮುದಾಯದ ಮಂಡ್ಯ ಜಿಲ್ಲೆಯ ಎಲ್ಲ ಜನರಲ್ಲಿ ಕೇಳ್ಕೊಳ್ತೇನೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶವನ್ನ ಯಶಸ್ವಿಗೊಳಿಸಿಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ